ಪ್ರತಿಯೊಬ್ಬರು ಪುರುಷರು ಮತ್ತು ಮಹಿಳೆಯರು ಆಟಗಳಲ್ಲಿ ತೊಡಗಿಸಿಕೊಳ್ಳಲು ತುಂಬಾ ಇಷ್ಟ ಪಡುತ್ತಾರೆ. ಮಹಿಳೆಯರಿಗೆ ಹೋಲಿಸಿದರೆ ಪುರುಷರು ಹೆಚ್ಚು ಆಸೆಗಳನ್ನು ಹೊಂದಿರುತ್ತಾರೆ. ಹೆಚ್ಚು ಎಂಜಾಯ್ ಮಾಡಲು ಆಸೆ ಪಡುತ್ತಾರೆ ಎಂದು ತುಂಬಾ ಜನರ ಮನಸ್ಸಿನಲ್ಲಿ ತಪ್ಪು ಕಲ್ಪನೆ ಇರುತ್ತೆ. ನಿಜ ಹೇಳಬೇಕೆಂದರೆ ಗಂಡು ಮತ್ತು ಹೆಣ್ಣಿಗೆ ಇಬ್ಬರಿಗೂ ಆಸೆಗಳು ಇರುತ್ತೆ. ಪುರುಷರಿಗೆ ಆಸೆಗಳು ಬರುವುದು ಹೆಣ್ಣಿನ ದೇಹ ನೋಡಿ. ಆಕೆ ಮನಸ್ಸು ಪುರುಷರಿಗೆ ಮುಖ್ಯವಲ್ಲ. ಹೆಂಗಸರ ದೇಹ ಸೌಂದರ್ಯಕ್ಕೆ ಹೆಚ್ಚು ಬೆಲೆ ಕೊಡುತ್ತಾರೆ. ಅವರ ಮೈ ಮಾಟ ನೋಡಿ ಮಾಡಲು ಆಸೆ ಪಡುತ್ತಾರೆ. ಆದರೆ ಹೆಂಗಸರು ದೇಹ ಸೌಂದರ್ಯಕ್ಕಿಂತ ಹೃದಯ ಸೌಂದರ್ಯ ಹೆಚ್ಚು ನೋಡುತ್ತಾರೆ. ಮಾಡುವಾಗ ಹೇಗೆ ನಡೆಸಿಕೊಳ್ಳುತ್ತಾರೆ ಎಂದು ಅದರ ಬಗ್ಗೆ ಹೆಚ್ಚು ಗಮನ ಕೊಡುತ್ತಾರೆ. ಕೆಲವರಿಗೆ ಹೀಗೆ ಅನಿಸುತ್ತೆ, ನನ್ನ ಗಂಡ ಇಷ್ಟು ದಿನವಾದರೂ ಮಾಡಲಿಲ್ಲ. ಅವನಿಗೆ ಆಸೆ ಆಗಲಿಲ್ಲವೇ, ನನ್ನ ಬಗ್ಗೆ ಇಂಟರೆಸ್ಟ್ ಇಲ್ಲವೇ ಎಂದು ಮನಸ್ಸಿನಲ್ಲಿ ಅಂದುಕೊಂಡಿರುತ್ತಾರೆ. ವಾರಕ್ಕೆ ಒಂದು ಸಾರಿಯಾದರೂ ಹೆಂಗಸರೊಂದಿಗೆ ಸೇರಿ ಮಾಡಿಕೊಂಡರೆ ಆರೋಗ್ಯದ ಜೊತೆಗೆ ಎಲ್ಲವೂ ಚೆನ್ನಾಗಿರುತ್ತೆ. ಯಾವುದೇ ಮಾತ್ರೆಗಳ ಮೋರೆ ಹೋಗದೆ ಹೆಂಗಸರೊಂದಿಗೆ ಮುಕ್ತವಾಗಿ ಮಾತನಾಡಿ, ಅವರೊಂದಿಗೆ ಸೇರಿ ಆಟವಾಡಿ ಸಂತೋಷ ಅನುಭವಿಸಬಹುದು. ಇಲ್ಲದಿದ್ದರೆ ಬೇರೆ ಚಟಗಳ ದಾಸರಾಗಬಹುದು. ಇದು ಹೆಣ್ಣು ಮತ್ತು ಗಂಡಿಗೂ ಇಬ್ಬರಿಗೂ ಅನ್ವಯಿಸುತ್ತೆ. ಆಸೆಯಾದರೆ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಬೇಕೇ ಬೇಕು, ಇದು ಪ್ರಕೃತಿ ನಿಯಮ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.